ಎಲ್ಲರಿಗೂ ನಮಸ್ಕಾರ. ಸಂಚಲನ ಮೈಸೂರು ಅರ್ಪಿಸುವ ಮಹಿಳಾ ನಾಟಕೋತ್ಸವದಲ್ಲಿ ಶಶಿ ಥಿಯೇಟರ್ ವತಿಯಿಂದ ಉರಿಯ ಉಯ್ಯಾಲೆ ನಾಟಕ ಇದೆ. ಅದರ ರಚನೆ ಪ್ರಸಿದ್ಧ ನಾಟಕಕಾರರಾದಂತಹ HS Venkatesh ಮೂರ್ತಿಯವರು, ವಿನ್ಯಾಸ ಮತ್ತು ನಿರ್ದೇಶನ ಹಿರಿಯ ಕಲಾವಿದೆ ಆದಂತಹ ಶಶಿಕಲಾ ಅವರಿಂದ. ನಮ್ಮ ನಾಟಕ ಇರೋದು ಡಿಸೆಂಬರ್ 3ನೇ ತಾರೀಕು ಮಂಗಳವಾರ ಸಂಜೆ 6:30ಗೆ ಕಲಾಮಂದಿರದ ಆವರಣದಲ್ಲಿ ಕಿರುರಂಗ ಮಂದಿರದಲ್ಲಿ. ತಾವೆಲ್ಲರೂ ಬರಬೇಕು, ನಮ್ಮನ್ನೆಲ್ಲ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದ.
ಏ ದ್ರೌಪದಿ, ನಿನಗೆ ವಯಸ್ಸಾಯ್ತು ಬಿಡು.
ಹಾ, ಕನ್ನಡಿ ಇಡಿಸದಷ್ಟು ದಪ್ಪ ಆಗ್ತಿದ್ದಿ.
ನೋಡ್ ನೋಡು, ಕಣ್ಣಿನ ಕೆಳಗೆ ಕಪ್ಪು ಗೆರೆ ಕಾಣ್ತಾ ಇದೆ.
ಹಣೆ ಮೇಲೂ ನೆರಿಗೆ ಬರ್ತಾ ಇದೆ.
ಎಷ್ಟುದ್ದ ಇತ್ತು ಈ ಕೂದಲು,
ಎಷ್ಟು ಚಿಕ್ಕದಾಗಿದೆ ಈಗ.
ನಮ್ಮಮ್ಮ ಹೇಳ್ತಾ ಇದ್ಲು,
ನಿನ್ ಕೂದಲು ಒಪ್ಪ ಮಾಡೋಕೆ 4 ಮಂದಿ ದಾಸಿಯರ್ ಬೇಕು.
ಹೆಣ್ಮಕ್ಳಿಗೆ ಕೂದಲು ಉದ್ದ ಇದ್ರೆ ನೋಡೋಕೇನೋ ಚಂದ, ಆದ್ರೆ ಆರೈಕೆ ಮಾಡೋದು ಬಹಳ ಕಷ್ಟ.
ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೋ. ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೋ.
ಅಮ್ಮ ಯಾವಾಗ್ಲೂ ಇದೇ ಹೇಳ್ತೀಯ, ಎಣ್ಣೆ ಸ್ನಾನ ಮಾಡು, ಸಿಕ್ ಬಿಡ್ಸು, ಜಡೆ ಹೆಣ್ಕೊ ತಗೋ, ನಂಗೆ ಬೇಡ ಹೋಗಮ್ಮ ನೀನು. ಒಬ್ಳು ಮುದುಕಿ ಇದ್ಲು, ನಮ್ಮಮ್ಮನ ಖಾಸಾ ದಾಸಿ. ಸಿಕ್ಕಟ್ಗೆ ಊರೂರಿ ತಲೆ ಬಾಚೋಳು. ಕತ್ತು ನೋವು ಬಂತು ಅಂತ ತಲೆ ತಗ್ಸಿದ್ರೆ ಓಡೋ ಕುದುರೆ ಲಗಾಮ್ ಜಗ್ಗೋ ಹಾಗೆ ಹಿಂದಕ್ಕೆ ಜಗ್ಗೋಳು. ಅಮ್ಮ!
ಹಾಗೆ ಆಗ್ಬೇಕು ಕಣೆ ನಿನ್ಗೆ, ಹಾಗೆ ಆಗ್ಬೇಕು.
ಅಣ್ಣ ಬೇಡ ನೋಡು, ರೇಗಿಸ್ಬೇಡ.
ಓಹೋ, ರೇಗಿಸ್ಬಾರ್ದಾ?
ನೋಡ್ ನೋಡು, ಹೀಗೆ ಹಲ್ಕಿರಿದ್ರೆ ನೀನು ಕೋತಿ ತರ ಕಾಣ್ತೀಯ ಗೊತ್ತಾ?
ನನ್ನೇ ಕೋತಿ ಅಂತೀಯಾ?
ಹೌದು, ನೀನ್ ಕೋತಿನೇ.
ನಂಗೆ ಮೊದ್ಲಿಂದಲೂ ಅಷ್ಟೇ. ಹಾಡಿನ ವಿಷಯನೇ ಮರ್ತ್ಬಿಟ್ಟೆ.
ವಯಸ್ಸಾಗ್ತಿದ್ಯಲ್ಲ, ಅದಕ್ಕೆ ಕೂತ್ ಹತ್ರನೇ ಪೀಠ ಮರೀತಿ ಅಂತಾನೆ ಭೀಮ. ಈಚೀಚೆಗೆ ಬರೀ ಪೋಲಿ ಮಾತೇ ಆಡೋದವನು. ಮೊದ್ಲು ಹೀಗಿರ್ಲಿಲ್ಲಪ್ಪ. ವಯಸ್ಸಾಗ್ತಾ ಆಗ್ತಾ ಗಂಡಸ್ರು ಹೀಗೆ ಅಂತ ಕಾಣುತ್ತೆ, ಕ್ರಿಯೆ ಕಮ್ಮಿ ಮಾತು ಜಾಸ್ತಿ. ನನಗೆ ವಯಸ್ಸಾಗ್ತಿದ್ಯಂತೆ, ನಾನು ಮುದುಕಿ ಆಗ್ತಿದ್ದೀನಂತೆ. ತಮ್ಮ ವಯಸ್ಸು ಹೆಚ್ಚಿಸಿಕೊಳ್ಳೋದ್ರಲ್ಲಿ ಗಂಡಸರಿಗೆ ಏನೋ ಒಂಥರ ಅಹಂಕಾರ, ಯಾಕೆ ಅಂತ ಗೊತ್ತಿಲ್ಲ. ಹೆಂಡತಿಗಿಂತ ತನ್ನ ವಯಸ್ಸು ಜಾಸ್ತಿ ಇರ್ಬೇಕು. ಹಾ, ನಮ್ಮ ಅಪ್ಪನ ಖಾಸಾ ಗೆಳೆಯ ಒಬ್ಬ ಇದ್ದ. ಅವನು ನನಗೆ 100, 110, 120 ಅಂತ ಹೇಳ್ಕೊಳ್ಳೋನು. ನೋಡಿ ನೋಡಿ, 120 ಆದ್ರೂ ನನ್ನ ಹಲ್ಲು ಎಷ್ಟು ಗಟ್ಟಿ ಇದೆ ನೋಡಿ, ನನ್ನ ಕಣ್ಣು ಎಷ್ಟು ನಿಚ್ಚಳವಾಗಿದೆ ಅನ್ನೋನು. ಆದ್ರೆ ಹೆಂಗಸ್ರ ವಿಷಯ ಇದರಲ್ಲಿ ತದ್ವಿರುದ್ಧ. ನನ್ನ ಗೆಳತಿ ಒಬ್ಳಿದ್ಲು, ಅವಳಿಗೆ ಪ್ರತಿ ವರ್ಷ ವಯಸ್ಸು ಕಮ್ಮಿ ಆಗ್ತಾ ಹೋಗ್ತಿತ್ತು. 20, 18, 16 ಹೀಗೆ ಹೇಳ್ತಾ ಹೇಳ್ತಾ ಕೊನೆಗೆ ಚಿಕ್ಕ ಮಗು ಆಗಿ ಬೆರಳು ಚಿತ್ತ ತೊಟ್ಲಲ್ಲೇ ಮಲಗ್ಬಿಟ್ಲು. ಆದ್ರೆ ಒಂದು ಮಾತು ನಿಜ, ಹೆಣ್ಣಿಗೆ ವಯಸ್ಸಾಗತ್ತೆ ಅಂದ್ರೆ ಒಪ್ತೀನಿ, ಆದ್ರೆ ಪ್ರಾಯ ಹೋಗುತ್ತೆ ಅಂದ್ರೆ ನಾನು ಒಪ್ಪಲ್ಲ. ಹಾ, ಹಾಡು ಅಂದಲ್ಲ, ಆ ಹಾಡಲ್ಲಿ ಇದೇ ಭಾವ ಬರೋದು.
ಮರಕ್ಕೆ ಬಂದರು ಮುಪ್ಪು, ಮರಕ್ಕೆ ಬಂದರು ಮುಪ್ಪು, ಹೊಮ್ಮುವ ಚಿಗುರಿಗೆ ಮುಪ್ಪೆ, ಹೊಮ್ಮುವ ಚಿಗುರಿಗೆ ಮುಪ್ಪೆ. ತಪ್ಪು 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 ತಪ್ಪು. ಮರಕ್ಕೆ ಬಂದರು ಮುಪ್ಪು, ಮರಕ್ಕೆ ಬಂದರು ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು. ಅರಳುವ ಹೂ ಮುಗಿಯೆನ್ನುವುದು ತಪ್ಪು, ಅರಳುವ ಹೂ ಮುಗಿಯೆನ್ನುವುದು ತಪ್ಪು, ತಪ್ಪು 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 ತಪ್ಪು. ಬಳ್ಳಿಗೆ ಬಂದರು ಮುಪ್ಪು, ಬಳ್ಳಿಗೆ ಬಂದರು ಮುಪ್ಪು, ಬಾನಿಗೆ ಬಂದರು ಮುಪ್ಪು, ಬಾನಿಗೆ ಬಂದರು ಮುಪ್ಪು. ಆಡುವ ಮೋಡವು ಮುಗಿಯೇ.
ಕಾಯ್ತಿದ್ದೆ. ಹೆಜ್ಜೆ ಸಪ್ಪಳ ಆಯ್ತು. ನನ್ನ
ನೀನ್ ಹೇಳು, ನಿನ್ನ ಮಗ ಯಾರು ಅಂತ.
ಹುಚ್ಚಿ ಹುಚ್ಚಿಯಾಗೆ ಕೂಗ್ತಿದ್ದೆ ನಾನು. ಐದು ಜನರು ಪ್ರೇತಗಳ ಹಾಗೆ ನಿಂತಿದ್ರು. ಯಾರ ಕಣ್ಣಲ್ಲೂ ಒಂದು ಹನಿ ನೀರು ಕಾಣ್ಲಿಲ್ಲ. ಕಂಡದ್ದು ಸಾವಿನ ದಿಗಿಲು ಒಂದೇ.
ಘಟೋತ್ಕಚ ಸತ್ತಾಗ ಭೀಮ ಹೇಗೆ ಹೋರಾಡಿ ಅತ್ತಿದ್ದ, ಅಭಿಮನ್ಯು ಸತ್ತಾಗ ಅರ್ಜುನ ತನ್ನ ಶವನ ತಬ್ಬಿಕೊಂಡು ಮುದ್ದಾಡ್ತಾ ಸೈಂಧವನ ಕೊಲ್ಲದಾಗಿ ವೀರ ಪ್ರತಿಜ್ಞೆ ಮಾಡ್ದ.
ಈಗ ದ್ರೌಪದಿಯ 5 ಜನ ಮಕ್ಕಳು ಒಂದೇ ದಿನ ಸತ್ತು ಬಿದ್ದಿದ್ದಾರೆ. ಯುದ್ಧ ಎಲ್ಲ ಮುಗಿದ ಮೇಲೆ ಮುಖನೇ ಇಲ್ಲದ ಮಕ್ಕಳು, ಅಳೋ ಅಪ್ಪ ಇಲ್ಲದ ಮಕ್ಕಳು. ಇವರಿಗೆ ಹುಟ್ಟಿದಾಗ್ಲೂ ಚೇರೆ ಇರಲಿಲ್ಲ, ಸತ್ತಾಗ್ಲೂ ಚೇರೆ ಇರಲಿಲ್ಲ. ಹುಟ್ಟಿದ್ದೆ ಸಾಯೋಕೆ ಅನ್ನಾಗ ಹುಟ್ಟಿದ್ರು, ಬೆಳೆದದ್ದೇ ಸಾಯೋಕೆ ಅನ್ನ ಹಾಗೆ ಬೆಳೆದ್ರು, ಸತ್ತದ್ದೇ ಸಾಯೋಕೆ ಅನ್ನಾಗ ಸತ್ರು.
ಆದ್ರೂ ಕಥೆ ಮುಗಿಲಿಲ್ಲ.
ಕತೆ ತನ್ನ ತಾನೇ ಮುಗಿಬೇಕು, ಮುಗಿಲಿಲ್ಲ, ನಾವೇ ಅದನ್ನ ಮುಗಿಸ್ಬೇಕು.
ಎಷ್ಟ್ ಚೆನ್ನಾಗಿದೆ. ಬಣ್ಣ ನೋಡು, ಅದ್ರ ಗರಿ ನೋಡು, ತುಂಬಾ ಚೆನ್ನಾಗಿದೆ.
ಅದು
ನೋಡೆ.
ಸ್ವಯಂವರದಲ್ಲಿ ನಾನು ಉಟ್ಟ ಸೀರೆ ಇದು, ತೌರಿನ ದೊಡ್ಡ ಸೀರೆ. ನಮ್ಮ ಅಪ್ಪಾಜಿ ಕಾಶ್ಮೀರದಿಂದ ನೇಯ್ಗೆಯವ್ರನ್ನ ಕರೆಸಿ ಈ ಕಲಾವತಿಲಿ ಸೀರೆ ಮಾಡಿಸಿದ್ರು. ಒಂದು ಕೈಯಲ್ಲಿ ಎತ್ತಕ್ಕಾಗಲ್ಲ, ಅಷ್ಟು ತೂಕ ಇದೆ.
ಮಗಳೇ, ನೀನು ದೊಡ್ಡೋಳಾದೆ, ಇನ್ನು ಲಂಗದವಣಿ ಸಾಕು. ಇನ್ನು ಮುಂದೆ ಸೀರೆ ಉಡೋದು ಅಭ್ಯಾಸ ಮಾಡು. ಬಾ ಮಗಳೇ, ಬಾ.
ನಾನಿನ್ನು ಪುಟ್ಟ ಹುಡುಗಿ ಅಲ್ವಾ? ಕಾಲ್ ಭಾಗ ಮಡ್ಸಿ ಸೊಂಟಕ್ಕೆ ಸೀರೆ ಸುತ್ಕೋಬೇಕು. ಅದ್ರ ಮೇಲೊಂದು ಬಂಗಾರದ ಡಾಬ್ ಬೇರೆ. ಹೀಗೆ ಹೀಗೆ ನಡಿಬೇಕು. ನಾಳೆ ನೀನು ರಾಣಿ ಆಗೋಳು. ಹಾಗೆಲ್ಲ ಎಡ್ಡಂ ಸಡ್ಡಂ ಓಡಾಡೋ ಹಾಗಿಲ್ಲ, ತಿಳಿತಾ?
ಕರ್ಣ ಕೂತು ಧನಸ್ಸಿಗೆ ಬಾಣ ಹೂಡ್ತಿದ್ದ. ದೇವ್ರೇ, ಇವನಾದ್ರೂ ಬಾಣ ಹೊಡಿಲಪ್ಪ ಅಂತಿದ್ದೆ ನಾನು.
ಸೂತ ಸೂತ ಸೂತ.
ಕರ್ಣ ಏಕಾಗ್ರತೆ ಕಳ್ಕೊಂಡ, ಬಾಣ ಗುರಿಗೆ ತಾಗ್ಲಿಲ್ಲ. ಛೆ ಛೆ ಅಂತ ಕೈ ಕೊಡುತ್ತಾ ಅವಮಾನದಿಂದ ತಲೆ ತಗ್ಸಿ ಸಭೆಯನ್ನೇ ಬಿಟ್ಟು ಹೊರಗೆ ಹೋಗ್ಬಿಟ್ಟ. ಆದ್ರೆ ನನ್ನ ಮನಸ್ಸು ಅವನ್ ಹಿಂದ್ ಹಿಂದೆನೆ ಹೋಗ್ತಾ ಇತ್ತು. ಆಗ ನೋಡಿ,
ಏ, ಯಾರೇ ಅವನು? ಎಷ್ಟು ಚೆನ್ನಾಗಿದ್ದಾನಲ್ಲ.
ಹಾ, ಈ ಹಾರವ ಏನ್ ಕಿಸ್ತಾನೋ?
ಧನಸ್ಸು ಅಂದ್ರೆ ಏನು? ಎಲೆಗ್ ಬಡ್ಸಿದ್ ಮುಚ್ಚೋರೆ ಕೆಟ್ಟೋಯ್ತು.
ಏ ರಾಜ್ಕುಮಾರಿ, ಹಾರವನ್ನ ಹೆಂಡತಿಯಾಗಿ.
ಇದೇ ಸೀರೆ. ಅಜ್ಞಾತದಲ್ಲಿದ್ದ ಅರ್ಜುನ ನನ್ನ ಏಕಚಕ್ರಿಗೆ ಕರ್ಕೊಂಡು ಹೋದ. ಜೊತೆಗೆ ಯುಧಿಷ್ಠಿರ, ಭೀಮ, ನಕುಲ, ಸಹದೇವ. ನನ್ನನ್ನ ಗೆದ್ದೋನು ಅರ್ಜುನ. ಆದ್ರೆ ಕುಂತಿ ಏನೋ ತಮ್ಮ ಮನೆತನದ ಸಂಪ್ರದಾಯ ಲೋಂಗು ಲೊಟ್ಟೆ ಹೇಳಿ ನೀನು 5 ಮಂದಿಗೂ ಪತ್ನಿ ಆಗ್ಬೇಕು ಅಂದ್ಲು. ನನ್ನ ಗೆದ್ದದ್ದು ಅರ್ಜುನ. ಇನ್ನುಳಿದ.
ನಾಲ್ಕು ಜನನ ಬೇಡ ಅಂದ್ರೆ ಅರ್ಜುನ ನನಗೆ ಸಿಗೋಲ್ಲ. ಹೀಗೆ ಐದು ಜನಕ್ಕೆ ಹೆಂಡತಿಯಾಗಿ ಸಂಸಾರ ಶುರು ಮಾಡಿದೆ. ನಾನು ಅರ್ಜುನ ಕೈ ತಪ್ಪಿ ಹೋಗ್ತಾನಲ್ಲ ಅಂತ ಇನ್ನುಳಿದ ನಾಲ್ಕು ಜನನ ಒಪ್ಪಿದ್ನ? ಅಥವಾ ಪಾಂಚಾಲದಿಂದ ಏಕಚಕ್ರಿಗೆ ಬರೋಷ್ಟರಲ್ಲಿ ಯುಧಿಷ್ಠಿರನ ಗಾಂಭೀರ್ಯ, ಭೀಮನ ದೇಹ ಸಂಪತ್ತು, ನಕುಲ ಸಹದೇವರ ಸೌಂದರ್ಯಕ್ಕೆ ನಾನು ಕೂಡ ಗುಟ್ಟಾಗಿ ಮನಸೋತಿದ್ನ? ಪಾಂಡವರೆಲ್ಲರೂ ನನ್ನ ಆಸೆ ಪಡ್ತಿದ್ರ? ಅವರನ್ನೆಲ್ಲ ಒಟ್ಟಿಗೆ ಹಿಡಿದಿಡೋಕೆ ನಾನೊಂಥರ ರಚ್ಚು ಬಂದ ಅಂತ ಅವರಮ್ಮ ಕುಂತಿ ಏನಾದ್ರು ಯೋಚನೆ ಮಾಡಿದ್ಲ? ಅಥವಾ ತಾನೂ ನಾಲ್ಕು ಮಂದಿ ಪುರುಷರನ್ನ ಒಳಗೆ ತಕ್ಕೊಂಡು ಸುಖ ಪಟ್ಟಿದ್ದಲ್ಲ, ಅದರ ಸಮರ್ಥನೆನ ನೈತಿಕವಾಗಿ ಹೀಗ್ ಮಾಡ್ಕೊಂಡ್ಲ?
ಐದು ಜನರ ಜೊತೆ ಮಲಗೋದು ಸುಲಭ ಅಲ್ಲ. ಭೀಮನ ಜೊತೆ ಇರುವಾಗ ಉಳಿದವರೆಲ್ಲ ನನ್ನ ಭಾವಮೈದುನರು. ಕಾಮನೆ ದೃಷ್ಟಿಯಿಂದ ಅವರನ್ನ ನೋಡಬಾರದು.
ನನ್ನ ಯಜಮಾನ ಇದಾನಲ್ಲ, ನಿನ್ನ ಗಂಡನ್ ಹಾಗಲ್ಲ ಬಿಡು. ಮೂಗಿನ್ ತುದಿಲೇ ಕೋಪ ಅವನಿಗೆ. ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಗೊತ್ತಾ? ನಾನು ಪಾಕ ಮಾಡಿದಾಗ ಉಪ್ಪು ಹುಳಿ ಖಾರ ಎಲ್ಲ ಬೆರೆತು ಹುಳಿ ಇದ್ದು ಹುಳಿಯಲ್ಲ, ಉಪ್ಪಿದ್ದು ಉಪ್ಪಲ್ಲ, ಖಾರ ಇದ್ದು ಖಾರ ಅಲ್ಲ ಅಂತ ಒಂದದ ಬರುತ್ತೆ. ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ರು ಒಂದು ಕೊಂಕಾಡೋದ್ ಬಿಡಲ್ಲ. ಅದಕ್ಕೆ ಹೇಳೋದು, ಅಡುಗೆ ಮಾಡೋಕ್ ಬರೋ ಗಂಡನ್ನ ಯಾವತ್ತೂ ಕಟ್ಕೋಬಾರ್ದು ಅಂತ. ಒಂದ್ ಚಿಟಿಕೆ ಉಪ್ಪು ಕಮ್ಮಿ ಅಂತಾನೆ, ಇನ್ನೂ ಒಂದ್ ಹದ ತರಕಾರಿ ಬೇಯ್ಬೇಕಿತ್ತು ಅಂತಾನೆ, ಮಾಂಸಕ್ಕೆ ಉಪ್ಪೇ ಆಗ್ತಿಲ್ಲ ಅಂತಾನೆ, ನಮ್ಮನೆಗಳಲ್ಲಿ ನಾವು ಬೇಯಿಸಿ ತಿನ್ನೋದು ಅಂತ ವ್ಯಂಗ್ಯ ಬೇರೆ. ನಾನು ದ್ರಾವಿಡ ಹುಡುಗಿ ಅಂತ ಒಂಥರ ಅಸಡ್ಡೆ ಅವನಿಗೆ. ನನಗೀ ಕ್ಷತ್ರಿಯರ ಬುದ್ಧಿ ಗೊತ್ತಿಲ್ವಾ? ದುಶ್ಯಾಸನನ ರಕ್ತಕ್ಕೆ ಉಪ್ಪು ಹುಳಿ ಖಾರ ಒಗ್ಗರಣೆ ಹಾಕಿ ಏನಾದ್ರೂ ಕೊಟ್ಟಿದ್ರ? ನಾ ಏನಾದ್ರೂ ತಿರುಗಿ ಮಾತಾಡಿದ್ರೆ ಊಟನೇ ಬಿಟ್ಟು ಹೋಗೋದು.
ನನ್ ಗಂಡ ಏನ್ ಕಮ್ಮಿನಾ? ಮಹಾ ಕುಸುಬಾರಿಷ್ಟಿ. ಎಂಥ ರುಚಿಯಾದ ಪಾಕನೂ ಜರಿಯೋದೇ ಅವನ ಸ್ವಭಾವ. ಆದ್ರೆ ನೀನ್ ಹೇಳಿದ ಹಾಗೆ ಸಿಡಿ ಮಿಡಿ ಇಲ್ಲ ಬಿಡು. ನಗನಗ್ತಾನೆ, ವಿಮರ್ಶೆ ಮಾಡ್ತಾನೆ. ಒಟ್ನಲ್ಲಿ ಯಾದವರಿಗೆ ಅಡ್ಗೆ ಮಾಡೋಕ್ಕೂ ಬರೋಲ್ಲ, ಊಟ ಮಾಡೋಕ್ಕೂ ಬರೋಲ್ಲ. ಅದೇ ನಿಮ್ಮಣ್ಣ ಬಲರಾಮ ಬರೀ ವ್ಯವಹಾರ ತಾನೇ ತಗೊಳ್ಳೋದು ಅಂತ ರೇಗ್ಸೋದು. ಮೊದ್ಲೆಲ್ಲ ಇದನ್ನ ತುಂಬಾ ಮಾಡ್ತಿದ್ದ. ನಾನೊಂದು ಉಪಾಯ ಕಂಡ್ಕೊಂಡೆ. ಹೊಗಳಿಕೆ ಅಂದ್ರೆ ಬಹಳ ಇಷ್ಟ ನನ್ ಗಂಡನ್ಗೆ. ನಾನು ಅವರ ಹೊಗಳೋಕೆ ಶುರು ಮಾಡ್ತೀನಿ. ಅರ್ಜುನ, ನಿನ್ನಂಥ ಧನುರ್ಧಾರಿ ಈ ಮೂರು ಲೋಕದಲ್ಲೂ ಇಲ್ಲ. ಗೋಗ್ರಹಣ ಯುದ್ಧದಲ್ಲಿ ನೀನೊಬ್ಬನೇ ಅಷ್ಟೂ ಜನ ಕೌರವರನ್ನ ಹೊಡೆದು ಮಲಗಿಸ್ಬಿಟ್ಟಿಯಲ್ಲ ಅಂದ್ರೆ ಸಾಕು, ಇಡೀ ಯುದ್ಧ ಚಾಚು ಬಿಡದೆ 105 ಸಲ ವಿವರಿಸೋಕೆ ಶುರು ಮಾಡ್ಬಿಡ್ತಾನೆ. ಮಾತಿನ ಮಧ್ಯೆ ಏನ್ ತಿಂತಾನೋ ಏನ್ ಬಿಡ್ತಾನೋ, ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಏನ್ ಗೊತ್ತಾಗುತ್ತೆ? ಇಷ್ಟೇ ಉಪಾಯ. ಗಂಡನಿಗೆ ಊಟಕ್ಕೆ ಬಡಿಸುವಾಗ ಹೆಂಡತಿ ಆದವಳು ಅವನಿಗೆ ಪ್ರಿಯವಾದ ವಿಷಯನ ಮಾತಾಡೋಕೆ ಶುರು ಮಾಡ್ಬೇಕು. ಈ ಉಪಾಯ ನನ್ನ ಅತ್ತಿಗೆ ಸತ್ಯಭಾಮ ನನಗೆ ಹೇಳ್ಕೊಟ್ಟಿದ್ದು. ದೇವರೇ ಸ್ತುತಿಗೆ ಕಟ್ಟು ಬೀಳ್ತಾನೆ ಅಂದಮೇಲೆ ಈ ನರ ಮನುಷ್ಯ ಯಾವ ಲೆಕ್ಕ?
ಅದು ಸರಿ. ಹಿಡಿಂಬ ತನ್ನ ಗಂಡನ ಬಗ್ಗೆ ಹೇಳಿದ್ಲು, ಸುಭದ್ರ ಅವಳ ಗಂಡನ ಬಗ್ಗೆ ಹೇಳಿದ್ಲು. ನಾನು ಯಾರ ಬಗ್ಗೆ ಹೇಳಿ? ನನ್ನ ಗಂಡನ ವಿಷಯನೇ ಬೇರೆ ಅಂತ ನಾನು ಯಾರ ಬಗ್ಗೆ ಮಾತಾಡ್ಲಿ? ಯುಧಿಷ್ಠಿರನ ವಿಷಯ ಮಾತಾಡೋದಕ್ಕೆ ಉತ್ಸಾಹ ಇಲ್ಲ, ನಕುಲ ಸಹದೇವರ ಬಗ್ಗೆ ಹೇಳೋದಕ್ಕೆ ಆಸಕ್ತಿ ಇಲ್ಲ. ಹಿಡಿಂಬ ಸುಭದ್ರೆಯರ ಎದುರು ಭೀಮ ಅರ್ಜುನರ ಬಗ್ಗೆ ಮಾತಾಡೋದಕ್ಕೆ ನನಗೆ ಯಾಕೋ ಸಂಕೋಚ ಆಗ್ತಾ ಇದೆ. ಅವರಿಬ್ರು ನನ್ನ ಮುಂದೆ ಹೇಗಿರ್ತಾರೆ ಗೊತ್ತಾ? ಸಾಕಿದ ಬೆಕ್ಕಿನ ಹಾಗೆ ಮಿಯಾವ್ ಮಿಯಾವ್ ಅಂತ. ನನ್ನ ಮೇಲೆ ಯಾಕೆ ಯಾರು ಜರ್ಬು ಮಾಡೋದಿಲ್ಲ? ದ್ರೌಪದಿ ಹೆಂಡತಿನೂ ಹೌದು, ಪರಸತಿನೂ ಹೌದು. ಅದಕ್ಕೆ ನನ್ನ ಮೇಲೆ ಪೂರ್ತಿ ಅಧಿಕಾರ ಯಾರಿಗೂ ಇಲ್ಲ. ಅದಕ್ಕೆ ಒಲಿಸ್ಕೋಬೇಕಾಗತ್ತೆ. ಈ ವಿಷಯನ ಹಿಡಿಂಬ ಸುಭದ್ರೆಯರ ಹತ್ರ ಹ್ಯಾಗ್ ಹೇಳಿ? ಹೇಳಿದ್ರು ಅವ್ರಿಗೆ ಅರ್ಥ ಆದ್ರೂ ಆಗತ್ತಾ?
ದ್ರೌಪದಿ, ಒಂದ್ಸಾರಿ ಅರ್ಜುನ ಹೇಳ್ದ, ಬಹಳ ವರ್ಷಗಳ ಹಿಂದೆ. ಆದ್ರೂ ಮಾತ್ ಮರ್ತಿಲ್ಲ. ನನಗಿನ್ನೂ ಒಳ್ಳೆ ಪ್ರಾಯ ಅಂತ.
ಅಥವಾ ಅವರೆಲ್ಲ ಬೆತ್ತಲಾಗೆ ಬಿಟ್ರು?
ಕೃಷ್ಣ ಅಕ್ಷಯ ವಸ್ತ್ರ ಕೊಟ್ಟದ್ದು ನನಗೆ ಮಾತ್ರ. ನನ್ನ ಮಾನ ಉಳಿತು. ನನ್ನ ಗಂಡಂದಿರು ಸೇರಿ.
ಸೀರೆ ಕೊಡೋಕೆ ನಮ್ಮಣ್ಣ ಕೃಷ್ಣನೇ ಬರ್ಬೇಕಾಯ್ತು. ನಿಮ್ಮ ಪೌರುಷಕ್ಕಿಷ್ಟು ಬೆಂಕಿ ಹಾಕ. ಧರ್ಮ ಧರ್ಮ ಅಂತ ನೆಲ ಹಿಡಿದು ಕೂತ್ರೆ ವಿನ ಆಪತ್ ಧರ್ಮ ನೋಡ್ಲಿಲ್ಲ. ಒಬ್ಬ ಸಾಮಾನ್ಯ ಪುರುಷ ತನ್ನ ಹೆಂಡತಿನ ಯಾರಾದ್ರೂ ಕೆಣಕಿದ್ರೆ ಮಚ್ಚು ಮಚ್ಚು ಹಿಡ್ಕೊಂಡು ಬೀದಿಗೆ ಬರ್ತಾನೆ. ಆದ್ರೆ ನೀವು ರಾಜಾದಿ ರಾಜರು. ಅಬ್ಬಬ್ಬಬ್ಬ, ಅರಟ್ಟೆದಪ್ಪ ಮೀಸೆ ಏನು, ಗದೆ ಏನು, ಗಾಂಡೀವ ಏನು, ತಿಪ್ಪೆಗೆ ಹಾಕಿ ತಗೊಂಡು ಹೋಗಿ.
ನೋಡಯ್ಯ ನೋಡು, ಆ ಕೀಚಕ ಅನ್ನೋ ನಾಯಿ ನನ್ನ ಬೆನ್ನ ಹತ್ತಿದೆ.
ಅವನು ಮುಟ್ಟಿದ ಪಾತ್ರೆ ಅದು ಅಕ್ಷಯ, ಅವನು ಮುಟ್ಟಿದ ಸೀರೆ ಅದು ಅಕ್ಷಯ, ಅವನು ಮುಟ್ಟಿದ ಕೊಳಲು ಅದು ಅಕ್ಷಯ, ಅವನು ಚೆಲ್ಲಿದ ಹಾಲು ಅದು ಅಕ್ಷಯ, ಅವನು ಮುಟ್ಟಿದ ಚೆಲುವು ಅದು ಅಕ್ಷಯ, ಅವನು ಮುಟ್ಟಿದ ಒಲವು ಅದು ಅಕ್ಷಯ. ಅಕ್ಷಯ ಅದು ಅಕ್ಷಯ, ಅಕ್ಷಯ ಅದು ಅಕ್ಷಯ.
ಈ ಹಾಡು ನಾನೇ ಕಟ್ಟಿದ್ದು. ಕಟ್ಟಿದ್ದು ಅನ್ಬಾರ್ದೇನೋ, ಹುಟ್ಟಿದ್ದು. ಮನಸ್ಸಿನ ಆಳದಲ್ಲಿ ತನಗ್ ತಾನೇ ಹುಟ್ಟಿದ ಹಾಡಿದು. ಒಂದ್ಸಾರಿ ಅರ್ಜುನನ್ ಮುಂದೆ ಈ ಹಾಡು ಹಾಡು ತೋರಿಸ್ದೆ. ಈ ಅವನು ಯಾರು, ಇವನೇ ತಾನೇ ಅಂತ ಕಣ್ಣು ಹೊಡೆದ.
ಅಪ್ಪ ಇಂದ್ರಪ್ರಸ್ಥಕ್ಕೆ ಬಂದಾಗ ಗುಟ್ಟಾಗಿ ಹೇಳ್ದೆ, ನಿಮ್ಮ ಅಳಿಯಂದ್ರನ್ನ ನೋಡ್ಬಾರ್ದಾ? ನನ್ನ ಕಣ್ಮುಂದೆನೆ ರಾಣಿಯರ ಮೇಲೆ ರಾಣಿಯರು ಬರ್ತಾ ಇದ್ದಾರೆ.
ಆದ್ರೆ ಅವ್ರು ಯಾರು 5 ಜನ ಹೆಂಡ್ರನ್ನ ಮದುವೆ ಮಾಡ್ಕೊಳ್ಳಿಲ್ಲ ಅಲ್ವಾ? ಬೇಜಾರು ಮಾಡ್ಕೋಬೇಡ ಮಗಳೇ. ಕ್ಷತ್ರಿಯರ ಪ್ರೀತಿಲಿ ಬರೀ ಪ್ರೀತಿ ಮಾತ್ರ ಇರೋಲ್ಲ, ದ್ವೇಷನೂ ಇರುತ್ತೆ. ನಿನ್ನನ್ನ ನಾನು ಪಾಂಡವರಿಗೆ ಧಾರೆ ಎರೆದು ಕೊಟ್ಟದ್ದಕ್ಕೆ ಅವರ ಮೇಲಿದ್ದ ಪ್ರೀತಿ ಎಷ್ಟು ಕಾರಣನೋ, ದ್ರೋಣನ ಮೇಲಿನ ದ್ವೇಷನೂ ಅಷ್ಟೇ ಕಾರಣ. ಅರ್ಜುನನನ್ನ ನನ್ನ ಎದುರಿಗೆ ನಿಲ್ಲಿಸಿ ದ್ರೋಣ ನನಗೆ ಅವಮಾನ ಮಾಡಿದ್ದ. ಮಂಚದ ಕಾಲಿಗೆ ಕಟ್ಟಿಸಿ ಎಡಗಾಲಲ್ಲಿ ನನ್ನ ಎದೆಗೆ ಒದ್ದ. ನಾನು ಆಗ್ಲೇ ನಿರ್ಧಾರ ಮಾಡಿದೆ, ದ್ರೋಣ ದುಷ್ಟ ಬ್ರಾಹ್ಮಣ, ಅರ್ಜುನನನ್ನ ನನ್ನ ಮೇಲೆ ಆಯುಧವಾಗಿ ಬಳಸಿದೆ ಅಲ್ವಾ? ನಾನು ಈ ಆಯುಧ ಇವತ್ತಲ್ಲ ನಾಳೆ ನನ್ನದಾಗಿ ಮಾಡಿಕೊಂಡು ನಿನ್ನ ಮೇಲೆ ಪ್ರಯೋಗ ಮಾಡಲಿಲ್ಲ ಅಂದ್ರೆ ನಾನು ಒಬ್ಬ ಕ್ಷತ್ರಿಯನಿಗೆ ಹುಟ್ಟಿದ ಕ್ಷತ್ರಿಯನೇ ಅಲ್ಲ. ಅರ್ಜುನನನ್ನ ನನ್ನ ಅಳಿಯನ್ನಾಗಿ ಮಾಡ್ಕೋಬೇಕು ಅಂತಲೇ ನಾನು ನಿನ್ನನ್ನ ಪಡೆದದ್ದು. ದ್ವೇಷಕ್ಕಾಗಿ ಹುಟ್ಟಿದೋಳು ನೀನು. ಅದಕ್ಕೆ ಅಗ್ನಿಪುತ್ರಿ ಅಗ್ನಿಪುತ್ರಿ ಅಂತ ನಾನು ನಿನ್ನ ಕರೆಯೋದು. ನನ್ನ ಅಳಿಯ ಅರ್ಜುನ, ನನ್ನ ಆ ಜನ್ಮ ವೈರಿ, ಆ ದುಷ್ಟ ಬ್ರಾಹ್ಮಣನ ಕೊರಳು ಕತ್ತರಿಸಿ ಬಿಸಾಕ್ಬೇಕು. ಆಗ್ಲೇ ಆಗ್ಲೇ ನನ್ನ ಮನಸ್ಸಿಗೆ ಶಾಂತಿ.
ಅಯ್ಯೋ! ಎದೆ ಜಲ್ಲೆಂದು ಹೋಯ್ತು ನಂಗೆ. ಪ್ರಳಯಕ್ಕಂತಲೇ ಸೃಷ್ಟಿಯಾಗಿದ್ದು ನಾನು. ನನ್ನ ಹುಟ್ಟಿನ ಅಸ್ತಿವಾರ ದ್ವೇಷ, ಅಪ್ಪ ಅಮ್ಮನ ಪ್ರೀತಿ ಅಲ್ಲ. ತನ್ನ ದ್ವೇಷನೇ ಅಪ್ಪ ಅಮ್ಮನ ಹೊಟ್ಟೆಲಿ ಹೂತು ಹಾಕಿದ. ಜ್ವಾಲಾಮುಖಿಯನ್ನ ಭೂಮಿಯಲ್ಲಿ ಬಚ್ಚಿಟ್ಟ ಹಾಗೆ ನನ್ನ ಅಪ್ಪ ನಮ್ಮ ಅಮ್ಮನ ಬಸುರಲ್ಲಿ ನನ್ನ ಹುಟ್ಟು ಹಾಕಿದ. ಹಾಗಾದ್ರೆ ನನ್ನ ಧಾರೆ ಮಂಟಪ ಕೂಡ
ಮದುವೆ ಚಪ್ಪರ ಅಷ್ಟೇ ಅಲ್ಲ, ವಿದ್ವೇಷದ ಕುಸ್ತಿಯ ಅಖಾಡ. ದುರ್ಯೋಧನ, ದುಶ್ಯಾಸನ, ಕರ್ಣ ಇವರಿಗೆಲ್ಲ ಮೀರಿದ್ದ ಧನಸ್ಸು ಇಟ್ಟು ನನ್ನನ್ನ ವೀರ ಶುಲ್ಕ ಮಾಡಿದ್ದು ಒಂದು ಪೂರ್ವ ಯೋಜಿತ ಪಿತೂರಿ.
ಆಹಾಹಾಹಾಹಾ, ಅಶ್ವತ್ಥಾಮ! ದ್ರೋಣಪುತ್ರ, ನೀನು ನನ್ನ ಮಕ್ಕಳನ್ನು ಯಾಕೆ ಕೊಂದೆ ಅಂತ ಈಗ ತಿಳಿತು. ದ್ರುಪದನ ಮಗಳು ನಾನು, ನನ್ನ ಮಕ್ಕಳು. ದ್ರುಪದನ ಸೇಡಿಗೆ ಇದು ಪ್ರತಿ ಸೇಡು. ದ್ವೇಷಕ್ಕಾಗಿ ಹುಟ್ಟು, ದ್ವೇಷಕ್ಕಾಗಿ ಮದುವೆ, ದ್ವೇಷಕ್ಕಾಗಿ ಸಾವು.
ಪ್ರೀತಿ, ಪ್ರೀತಿ ಎಲ್ಲಿದೆ ಈ ಪಾಂಚಾಲಿ ಬದುಕಿನಲ್ಲಿ? ಎಲ್ಲಿದೆ ಪ್ರೀತಿ? ಎಲ್ಲಿ? ನಾನೊಂದು ಉರಿಯೋ ಕೊಳ್ಳಿ, ಕುರುಕುಲನ ಭಸ್ಮೀಭೂತ ಮಾಡಿದ ದಾವಾಗ್ನಿ ಎಂದುಕೊಂಡಿದ್ದೆ. ಈ ಕೊಳ್ಳಿ ತನಗ್ತಾನೆ ಆಡ್ಲಿಲ್ಲ. ಈ ಕೊಳ್ಳಿ ಹಿಂದೆ ಎಷ್ಟೊಂದು ಕೈಗಳಿವೆ, ಎಷ್ಟೊಂದು ದ್ವೇಷ, ಪಿತೂರಿ, ಅಸಮಾಧಾನ, ಮನಸ್ಸಿನ ವಿಷ ಇವೆ.
ದ್ರೌಪದಿ, ಅದಕ್ಕೆ ಹೇಳೋದು ಬೆತ್ತಲಾಗ್ಬಾರ್ದು ಬೆತ್ತಲಾಗ್ಬಾರ್ದು ಅಂತ. ಎಲ್ಲ ಕಳಚಿ ಹಾಕಿದ್ರೆ ಕೊನೆಗೆ ಉಳಿಯೋದು ಒಂದು ಬೆಂಕಿ, ಬರೀ ಒಂದು ಹಿಡಿ ಕೆಂಡ.
ಒಂದು ಬೆಂಕಿ, ಒಂದು ಇಡೀ ಕೆಂಡ. ಒಂದು ಬೆಂಕಿ, ಒಂದು ಇಡೀ ಕೆಂಡ. ಒಂದು ಬೆಂಕಿ, ಒಂದು ಇಡೀ ಕೆಂಡ.
ಯಾವ ಎದೆಗೆ ಯಾರ ಭಾವವೋ, ಯಾರ ಎದೆಗೆ ಎಂಥ ಶೂಲವೋ ಮಿಡುಕಿದೆ ಒಳಗೆ, ಮಿಡುಕುವ ಜೀವ ನೆನಪಿನ ಭೂತ ಭುಗಿಲೆದ್ದ ಭಾವ. ಆ, ಆ.